Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಸಂಪೂರ್ಣ ಪಾವನ ಆಗಬೇಕು. ಆದ್ದರಿಂದ ಎಂದೂ ಯಾರಿಗೂ ದುಃಖವನ್ನು ಕೊಡಬೇಡಿ. ಕರ್ಮೇಂದ್ರಿಯದ ಮೂಲಕ ಯಾವ ವಿಕರ್ಮವನ್ನು ಮಾಡಬೇಡಿ. ಸದಾ ಪರಮಾತ್ಮ ತಂದೆಯ ಆಜ್ಞೆಯಂತೆ ನಡೆಯಿರಿ. ಇಂದಿನ ಪ್ರಶ್ನೆಯಾಗಿದೆ, ಕಲ್ಲಿನ ಸಮಾನ ಆಗಿರುವಂತಹ ನಾವು ಪಾರಸ್ಥ ಸಮಾನ ಆಗಲು ಯುಕ್ತಿ ಏನಾಗಿದೆ? ಯಾವೊಂದು ಕಾಯಿಲೆ ಈ ಜ್ಞಾನ ಮಾರ್ಗದಲ್ಲಿ ವಿಘ್ನರೂಪ ಆಗುತ್ತದೆ? ಉತ್ತರ, ಕಲ್ಲಿನ ಸಮಾನ ಆಗಿರುವ ನಾವು ಪಾರಸ್ಥ ಸಮಾನ ಆಗುವುದಕ್ಕೋಸ್ಕರ ನಮಗೆ ಸಂಪೂರ್ಣ ನಾರಾಯಣಿ ನಶೆ ಇರಬೇಕು. ದೇಹಾಭಿಮಾನ ಸಂಪೂರ್ಣ ಸಮಾಪ್ತಿಯಾಗಿ ಬಿಡಬೇಕು. ಈ ದೇಹಾಭಿಮಾನವೇ ಬಹಳ ದೊಡ್ಡ ಕಾಯಿಲೆಯಾಗಿದೆ. ಎಲ್ಲಿಯವರೆಗೂ ನಾವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಾವು ಪಾರಸ್ಥ ಸಮಾನ ಆಗಲು ಸಾಧ್ಯ ಇಲ್ಲ. ಪಾರಸ್ಥ ಸಮಾನ ಆದಂತಹ ಮಕ್ಕಳೇ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಲು ಸಾಧ್ಯ. ಸೆಕೆಂಡ್ ಪಾಯಿಂಟ್, ಈ ಈಶ್ವರಿಯ ಸೇವೆ ನಿಮ್ಮ ಬುದ್ಧಿಯನ್ನು ಚಿನ್ನದ ಸಮಾನ ಮಾಡುತ್ತದೆ. ಆದ್ದರಿಂದ ಶಿಕ್ಷಣದ ಕಡೆ ನೀವು ಸಂಪೂರ್ಣ ಗಮನವನ್ನು ಕೊಡಬೇಕು. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ಎಚ್ಚರಿಕೆಯನ್ನು ನೀಡುತ್ತಿದ್ದಾರೆ. ಮಕ್ಕಳೇ, ನೀವೀಗ ಸ್ವಯಂವನ್ನು ಸಂಗಮ ಯುಗದ ನಿವಾಸಿ ಎಂದು ತಿಳಿದುಕೊಳ್ಳಿ. ನೀವೀಗ ಸ್ವಯಂವನ್ನು ಸತ್ಯುಗದ ನಿವಾಸಿ ಎಂದು ತಿಳಿದುಕೊಳ್ಳುವುದಿಲ್ಲ. ಬ್ರಾಹ್ಮಣರಾದ ನೀವು ಸ್ವಯಂವನ್ನು ಸಂಗಮ ಯುಗದ ನಿವಾಸಿಗಳು ಎಂದು ತಿಳಿದುಕೊಳ್ಳುತ್ತೀರಾ. ಉಳಿದ ಎಲ್ಲಾ ಮನುಷ್ಯರು ಸ್ವಯಂವನ್ನು ಕಲಿಯುಗದ ನಿವಾಸಿ ಎಂದು ತಿಳಿದುಕೊಳ್ಳುತ್ತಾರೆ. ಸತ್ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಬಹಳಷ್ಟು ಅಂತರ ಇದೆ. ಸತ್ಯುಗದ ನಿವಾಸಿಗಳು ಸ್ವರ್ಗದ ನಿವಾಸಿಗಳಾಗಿದ್ದಾರೆ, ಕಲಿಯುಗದ ನಿವಾಸಿಗಳು ನರಕದ ನಿವಾಸಿಗಳಾಗಿದ್ದಾರೆ. ನೀವೀಗ ಸ್ವರ್ಗದ ನಿವಾಸಿಗಳೂ ಅಲ್ಲ, ನೀವೀಗ ನರಕದ ನಿವಾಸಿಗಳೂ ಅಲ್ಲ, ನೀವು ಪುರುಷೋತ್ತಮ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಈ ಸಂಗಮ ಯುಗದ ಬಗ್ಗೆ ಬ್ರಾಹ್ಮಣರಾದ ನಿಮಗೆ ಮಾತ್ರ ಗೊತ್ತಿದೆ, ಬೇರೆ ಯಾರಿಗೂ ಸಂಗಮ ಯುಗದ ಬಗ್ಗೆ ಗೊತ್ತಿಲ್ಲ. ಬಲೆ ನೀವು ಸಂಗಮ ಯುಗದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ, ಆದರೆ ಸಂಗಮ ಯುಗದ ಬಗ್ಗೆ ನೀವು ಮರೆತು ಬಿಡುತ್ತೀರಾ. ಅಂದ ಮೇಲೆ ಈಗ ಮನುಷ್ಯರಿಗೆ ಸಂಗಮ ಯುಗದ ಬಗ್ಗೆ ಹೇಗೆ ತಿಳಿಸುವುದು? ಎಲ್ಲಾ ಮನುಷ್ಯರು ರಾವಣನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಈಗ ಇದು ರಾಮರಾಜ್ಯ ಅಂತೂ ಅಲ್ಲ. ರಾವಣನನ್ನು ಕಲಿಯುಗದಲ್ಲಿ ಸುಡುತ್ತಾರೆ, ರಾವಣನನ್ನು ಸುಡುತ್ತಿದ್ದಾರೆ ಅಂದ ಮೇಲೆ ಇದರಿಂದ ಸಿದ್ಧ ಆಗುತ್ತದೆ ಇದು ರಾವಣ ರಾಜ್ಯ ಆಗಿದೆ ಎಂದು. ರಾಮರಾಜ್ಯ ಅಂದರೆ ಯಾವುದು ಮತ್ತು ರಾವಣ ರಾಜ್ಯ ಅಂದರೆ ಯಾವುದು ಅನ್ನುವ ಮಾತಿನ ಬಗ್ಗೆ ನಂಬರ್ ವಾರಾಗಿ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ ಅಂದ ಮೇಲೆ ಸಂಗಮ ಯುಗದಲ್ಲೇ ಸತ್ಯುಗ ಮತ್ತು ಕಲಿಯುಗದ ಅಂತರದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ.
ಕಲಿಯುಗದಲ್ಲಿ ಇರುವಂತಹ ಮನುಷ್ಯರು ನರಕದ ನಿವಾಸಿಗಳಾಗಿದ್ದಾರೆ. ಸತ್ಯುಗದಲ್ಲಿ ಇರುವಂತಹ ಮನುಷ್ಯರಿಗೆ ಸ್ವರ್ಗದ ನಿವಾಸಿಗಳು ಎಂದು ಕರೆಯಲಾಗುತ್ತದೆ. ಸ್ವರ್ಗದ ನಿವಾಸಿಗಳಿಗೆ ಪಾವನ ಆತ್ಮರು ಎಂದು ಕರೆಯಲಾಗುತ್ತದೆ. ನರಕದ ನಿವಾಸಿಗಳಿಗೆ ಪತಿತರು ಎಂದು ಕರೆಯಲಾಗುತ್ತದೆ. ನಿಮ್ಮ ಈ ಜ್ಞಾನದ ಮಾತು ಸಂಪೂರ್ಣ ಭಿನ್ನವಾದ ಮಾತಾಗಿದೆ. ನೀವೀಗ ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ? ಈಗ ನಿಮಗೆ ಗೊತ್ತಿದೆ ನಾವು ಬ್ರಾಹ್ಮಣರಾಗಿದ್ದೇವೆ ಎಂದು. ವರ್ಣದ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ನೀವೀಗ ವರ್ಣದ ಚಿತ್ರದ ಬಗ್ಗೆ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು. ನೀವೀಗ ಕಲಿಯುಗಕ್ಕೂ ಮತ್ತು ಸತ್ಯುಗಕ್ಕೂ ಇರುವಂತಹ ಅಂತರದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಮನುಷ್ಯರು ಸ್ವಯಂವನ್ನು ನರಕದ ನಿವಾಸಿಯಾಗಿದ್ದೇವೆ ಎಂದು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಮನುಷ್ಯರು ನಾನೀಗ ಪತಿತ ಆಗಿದ್ದೇನೆ, ಕಂಗಾಲಾಗಿದ್ದೇನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ನರಕ ಮತ್ತು ಸ್ವರ್ಗದ ಅಂತರದ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ನೀವೀಗ ಬರೆಯಬೇಕು, ಈಗ ಈ ಜಗತ್ತು ಹಳೆಯ ಕಲಿಯುಗಿ ಜಗತ್ತಾಗಿದೆ. ಸತ್ಯುಗ ಸ್ವರ್ಗ ಆಗಿತ್ತು, ಸ್ವರ್ಗ ಆದಂತಹ ಸತ್ಯುಗ ಹೊಸ ಜಗತ್ತಾಗಿತ್ತು. ನೀವೀಗ ನರಕದ ನಿವಾಸಿಯಾಗಿದ್ದೀರೋ ಅಥವಾ ಸ್ವರ್ಗದ ನಿವಾಸಿಯಾಗಿದ್ದೀರೋ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ನೀವೀಗ ದೇವತೆಗಳಾಗಿದ್ದೀರೋ ಅಥವಾ ಅಸುರರಾಗಿದ್ದೀರೋ? ಯಾರೂ ಕೂಡ ನಾನು ಸ್ವರ್ಗದ ನಿವಾಸಿಯಾಗಿದ್ದೇನೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಕೆಲವರು ನಾನಂತೂ ಸ್ವರ್ಗದಲ್ಲೇ ಇದ್ದೇನೆ ಎಂದು ತಿಳಿದುಕೊಂಡು ಕುಳಿತಿದ್ದಾರೆ. ಆದರೆ ಈ ಜಗತ್ತಂತೂ ನರಕ ಆಗಿದೆ. ಸತ್ಯುಗ ಎಲ್ಲಿದೆ? ಈಗ ಈ ಕಲಿಯುಗ ರಾವಣ ರಾಜ್ಯ ಆಗಿದೆ. ಆದ್ದರಿಂದ ಕಲಿಯುಗದಲ್ಲಿ ರಾವಣನನ್ನು ಸುಡುತ್ತಾರೆ. ಜಗತ್ತಿನ ಜನರ ಬಳಿ ಅನೇಕ ಯುವಕರು ಇದ್ದಾರೆ. ಆ ಯುವಕರು ಪರಮಾತ್ಮ ಸರ್ವವ್ಯಾಪಿ ಅನ್ನುವ ಮಾತಿನ ಬಗ್ಗೆ ಬಹಳಷ್ಟು ಚರ್ಚೆಯನ್ನು ಮಾಡುತ್ತಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಈಗ ಮಕ್ಕಳಾದ ನೀವು ಸ್ಪಷ್ಟವಾಗಿ ಎಲ್ಲರನ್ನೂ ಕೇಳಬೇಕು, ಈಗ ಇದು ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೋ ಎಂದು. ಈಗ ಮಕ್ಕಳಾದ ನೀವು ತಕ್ಷಣ ಸ್ಪಷ್ಟವಾಗಿ ಎಲ್ಲರನ್ನೂ ಕೇಳಬೇಕು, ಈ ಕಲಿಯುಗ ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೋ ಎಂದು. ಅಂದ ಮೇಲೆ ನೀವೀಗ ಹೊಸ ಜಗತ್ತಿಗೂ ಮತ್ತು ಹಳೆಯ ಜಗತ್ತಿಗೂ ಇರುವಂತಹ ಅಂತರವನ್ನು ಸ್ಪಷ್ಟವಾಗಿ ತಿಳಿಸಬೇಕು. ಜ್ಞಾನವನ್ನು ತಿಳಿಸಲು ನಿಮ್ಮ ಬುದ್ಧಿ ಚೆನ್ನಾಗಿ ಕೆಲಸವನ್ನು ಮಾಡಬೇಕು. ನೀವೀಗ ಯುಕ್ತಿಯಿಂದ ಬರೆಯಬೇಕು. ಮನುಷ್ಯರು ಸ್ವಯಂವನ್ನು ಕೇಳಿಕೊಳ್ಳಬೇಕು, ನಾನು ನರಕದ ನಿವಾಸಿಯಾಗಿದ್ದೇನೋ ಅಥವಾ ಸ್ವರ್ಗದ ನಿವಾಸಿಯಾಗಿದ್ದೇನೋ ಎಂದು. ನೀವೀಗ ಬೋರ್ಡ್ನಲ್ಲಿ ಯುಕ್ತಿಯಿಂದ ಎಂತಹ ಮಾತನ್ನು ಬರೆಯಬೇಕು ಎಂದರೆ ಆ ಮಾತನ್ನು ಓದಿ ಮನುಷ್ಯರು ಸ್ವಯಂವನ್ನು ಕೇಳಿಕೊಳ್ಳಬೇಕು, ನಾನು ನರಕದ ನಿವಾಸಿಯಾಗಿದ್ದೇನೋ ಅಥವಾ ಸ್ವರ್ಗದ ನಿವಾಸಿಯಾಗಿದ್ದೇನೋ ಎಂದು. ಈ ಜಗತ್ತು ಹಳೆಯ ಜಗತ್ತಾಗಿದೆಯೋ ಅಥವಾ ಹೊಸ ಜಗತ್ತಾಗಿದೆಯೋ? ಇದು ರಾಮ ರಾಜ್ಯ ಆಗಿದೆಯೋ ಅಥವಾ ರಾವಣ ರಾಜ್ಯ ಆಗಿದೆಯೋ? ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈ ಸಮಯದಲ್ಲಿ ಇರುವಂತವರೆಲ್ಲ ಹಳೆಯ ಕಲಿಯುಗದ ನಿವಾಸಿಗಳಾಗಿದ್ದಾರೆ. ಇಲ್ಲಿರುವಂತಹ ನಾವು ಹಳೆಯ ಕಲಿಯುಗದ ನಿವಾಸಿಗಳಾಗಿದ್ದೇವೋ ಅಥವಾ ಹೊಸ ಜಗತ್ತಿನ ನಿವಾಸಿಗಳಾಗಿದ್ದೇವೋ? ಮೊದಲು ಹಿಂದಿಯಲ್ಲಿ ಎಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಬರೆದು ನಂತರ ಇಂಗ್ಲಿಷ್ನಲ್ಲಿ, ಗುಜರಾತ್ ಭಾಷೆಯಲ್ಲಿ, ಉಳಿದ ಎಲ್ಲಾ ಭಾಷೆಯಲ್ಲೂ ಆ ಜ್ಞಾನದ ಪಾಯಿಂಟ್ ಅನ್ನು ಟ್ರಾನ್ಸ್ಲೇಟ್ ಮಾಡಬೇಕು.
ಮನುಷ್ಯರು ಸ್ವಯಂವನ್ನು ಕೇಳಿಕೊಳ್ಳಬೇಕು, ನಾನು ಎಲ್ಲಿಯ ನಿವಾಸಿಯಾಗಿದ್ದೇನೆ ಎಂದು. ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದರೆ ಎಲ್ಲರೂ ಹೇಳುತ್ತಾರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು. ಆದರೆ ಈಗ ಸ್ವರ್ಗ ಎಲ್ಲಿದೆ? ನೀವೀಗ ಕಲಿಯುಗದ ನಿವಾಸಿಗಳಾಗಿದ್ದೀರಾ ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ಕಲಿಯುಗದಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸ್ವರ್ಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಅಂದ ಮೇಲೆ ಅವರು ಸ್ವರ್ಗಕ್ಕೆ ಹೇಗೆ ಹೋಗಲು ಸಾಧ್ಯ? ಕಲಿಯುಗದಲ್ಲಿ ಸತ್ತವರು ಸ್ವರ್ಗಕ್ಕೆ ಹೇಗೆ ಹೋಗಲು ಸಾಧ್ಯ? ಈ ಎಲ್ಲಾ ಜ್ಞಾನದ ಮಾತು ವಿಚಾರ ಸಾಗರ ಮಂಥನವನ್ನು ಮಾಡುವಂತಹ ಜ್ಞಾನದ ಮಾತಾಗಿದೆ. ಈ ರೀತಿ ಸ್ಪಷ್ಟವಾಗಿ ಸತ್ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಇರುವಂತಹ ಅಂತರದ ಬಗ್ಗೆ ತಿಳಿಸಬೇಕು. ನೀವೀಗ ಬರೆಯಬೇಕು, ಭಗವಾನ್ ವಾಚಾಗಿದೆ. ಪ್ರತಿಯೊಬ್ಬರು ಸ್ವಯಂವನ್ನು ಕೇಳಿಕೊಳ್ಳಿ, ನಾನು ಸತ್ಯುಗದ ನಿವಾಸಿಯಾಗಿದ್ದೇನೋ ಅಥವಾ ಕಲಿಯುಗಿ ಜಗತ್ತಾದಂತಹ ರಾವಣ ರಾಜ್ಯದ ನಿವಾಸಿಯಾಗಿದ್ದೇನೋ? ನೀವೀಗ ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನೀವು ಸಂಗಮ ಯುಗದ ನಿವಾಸಿಯಾಗಿದ್ದೀರಾ. ನಿಮ್ಮ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವೀಗ ಎಲ್ಲರಿಗಿಂತ ಭಿನ್ನ ಆಗಿದ್ದೀರಾ. ನೀವೀಗ ಸತ್ಯುಗ ಮತ್ತು ಕಲಿಯುಗದ ಬಗ್ಗೆ ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಎಲ್ಲರನ್ನೂ ಕೇಳಬಹುದು, ನೀವು ವಿಕಾರಿ ಭ್ರಷ್ಟಾಚಾರಿಯಾಗಿದ್ದೀರೋ ಅಥವಾ ನಿರ್ವಿಕಾರಿ ಶ್ರೇಷ್ಠಾಚಾರಿಯಾಗಿದ್ದೀರೋ? ನಿರ್ವಿಕಾರಿಗಳು ಮತ್ತು ವಿಕಾರಿಗಳು ಅನ್ನುವ ಮಾತಿನ ಬಗ್ಗೆ ನೀವೀಗ ಪುಸ್ತಕವನ್ನು ಪ್ರಿಂಟ್ ಮಾಡಿಸಬೇಕು. ಹೊಸ ಹೊಸ ಜ್ಞಾನದ ಪಾಯಿಂಟ್ ಅನ್ನು ಆ ಪುಸ್ತಕದಲ್ಲಿ ಬರೆಯಬೇಕು. ಮನುಷ್ಯರು ಆ ಪುಸ್ತಕವನ್ನು ಓದಿ ತಿಳಿದುಕೊಳ್ಳಬೇಕು, ಈಶ್ವರ ಸರ್ವವ್ಯಾಪಿ ಅಲ್ಲ ಎಂದು. ನೀವೀಗ ಎಂತಹ ಜ್ಞಾನದ ಮಾತನ್ನು ಬರೆಯಬೇಕು ಅಂದರೆ ಆ ಜ್ಞಾನದ ಮಾತನ್ನು ಓದಿ ಮನುಷ್ಯರು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಈ ಕಲಿಯುಗಕ್ಕೆ ಕಬ್ಬಿಣದ ಯುಗ ಎಂದು ಎಲ್ಲರೂ ಕರೆಯುತ್ತಾರೆ. ಈ ಕಲಿಯುಗಕ್ಕೆ ಸತ್ಯುಗಿ ದೈವಿ ರಾಜ್ಯ ಎಂದು ಕರೆಯಲು ಸಾಧ್ಯ ಇಲ್ಲ. ಇದು ನರಕ ಆಗಿದೆಯೋ ಅಥವಾ ಸ್ವರ್ಗ ಆಗಿದೆಯೋ ಎಂದು ಎಲ್ಲರೂ ಸ್ವಯಂವನ್ನು ಕೇಳಿಕೊಳ್ಳಬೇಕು. ಇಂತಹ ಫಸ್ಟ್ ಕ್ಲಾಸ್ ಆದಂತಹ ಪಾಯಿಂಟ್ ಅನ್ನು ನೀವೀಗ ಬರೆಯಬೇಕು. ಮನುಷ್ಯರಿಗೆ ಅರ್ಥ ಆಗಿ ಬಿಡಬೇಕು, ನಾವೆಲ್ಲರೂ ಅವಶ್ಯವಾಗಿ ನರಕದ ನಿವಾಸಿಯಾಗಿದ್ದೇವೆ, ಪತಿತರಾಗಿದ್ದೇವೆ ಎಂದು. ನೀವೀಗ ಎಂತಹ ಒಳ್ಳೆಯ ಜ್ಞಾನದ ಮಾತನ್ನು ಬರೆಯಬೇಕು ಅಂದರೆ ಆ ಪಾಯಿಂಟ್ ಅನ್ನು ಓದಿ ಮನುಷ್ಯರು ಅರ್ಥ ಮಾಡಿಕೊಳ್ಳಬೇಕು, ನಾವೆಲ್ಲರೂ ಅವಶ್ಯವಾಗಿ ಪತಿತರಾಗಿದ್ದೇವೆ, ನರಕದ ನಿವಾಸಿಗಳಾಗಿದ್ದೇವೆ, ನಮ್ಮಲ್ಲಿ ದೈವಿ ಗುಣ ಅಂತೂ ಈಗ ಇಲ್ಲ. ಈ ಕಲಿಯುಗದಲ್ಲಿ ಸತ್ಯುಗದ ಯಾವ ನಿವಾಸಿಗಳೂ ಕೂಡ ಇರಲು ಸಾಧ್ಯ ಇಲ್ಲ. ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಜ್ಞಾನದ ಪಾಯಿಂಟ್ ಅನ್ನು ಬರೆಯಬೇಕು. ಯಾರು ಮಾಡಿ ತೋರಿಸುತ್ತಾರೋ ಅವರೇ ಅರ್ಜುನ ಆಗಿದ್ದಾರೆ. ಭಗವದ್ಗೀತೆಯಲ್ಲಿ ಅರ್ಜುನನ ಹೆಸರಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದಲ್ಲಿ ಯಾವ ಭಗವದ್ಗೀತೆ ಇದೆಯೋ ಆ ಭಗವದ್ಗೀತೆಯಲ್ಲಿ ಹಿಟ್ಟಿನಲ್ಲಿ ಎಷ್ಟು ಉಪ್ಪನ್ನು ಹಾಕುತ್ತಾರೋ ಅಷ್ಟು ಮಾತ್ರ ಸತ್ಯ ಇದೆ. ಸಕ್ಕರೆಗೂ ಮತ್ತು ಉಪ್ಪಿಗೂ ಎಷ್ಟೊಂದು ಅಂತರ ಇದೆ. ಸಕ್ಕರೆ ಸಿಹಿಯಾಗಿರುತ್ತದೆ, ಉಪ್ಪು ಉಪ್ಪಿನ ಸಮಾನ ಆಗಿರುತ್ತದೆ. ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಬರೆದು ಸಂಪೂರ್ಣ ಗೀತೆಯನ್ನು ಉಪ್ಪಿನ ಸಮಾನ ಮಾಡಿಬಿಟ್ಟಿದ್ದಾರೆ. ಮನುಷ್ಯರು ಸಂಪೂರ್ಣ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಪಾಪ, ಜ್ಞಾನದ ರಹಸ್ಯ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ.
ಜ್ಞಾನವನ್ನು ಭಗವಂತ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ, ಬೇರೆ ಯಾರಿಗೂ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಈ ಜ್ಞಾನ ಬಹಳ ಸಹಜವಾದ ಜ್ಞಾನ ಆಗಿದೆ. ಆದರೆ ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಟೀಚರ್ನ ನೆನಪನ್ನು ಮಕ್ಕಳು ಮರೆಯುತ್ತಾರೆ. ಹಾಗೆ ನೋಡಿದರೆ ವಿದ್ಯಾರ್ಥಿಗಳು ಎಂದೂ ಟೀಚರನ್ನು ಮರೆಯಲು ಸಾಧ್ಯ ಇಲ್ಲ. ಗಳಿಗೆ ಗಳಿಗೆಗೂ ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪನ್ನು ನಾವು ಮರೆತು ಬಿಡುತ್ತೇವೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೇನು ಕಡಿಮೆ ಇಲ್ಲ, ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ, ಆಗ ನೀವು ಬಹಳಷ್ಟು ವಿಕರ್ಮವನ್ನು ಮಾಡುವಂತವರಾಗುತ್ತೀರಾ. ವಿಕರ್ಮವನ್ನು ಮಾಡದೆ ಕೆಲವು ಮಕ್ಕಳು ಒಂದು ದಿನವನ್ನು ಕೂಡ ಹಾಗೆ ಕಳೆಯುವುದಿಲ್ಲ. ವಿಕರ್ಮವನ್ನು ಮಾಡದೆ ಒಂದು ದಿನ ಕೂಡ ಹಾಗೆ ಅಂತ್ಯ ಆಗುವುದಿಲ್ಲ. ಅಂದರೆ ಪ್ರತಿದಿನ ಮಕ್ಕಳು ಯಾವುದಾದರೂ ಒಂದು ಪ್ರಕಾರದ ವಿಕರ್ಮವನ್ನು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ಮುಖ್ಯವಾಗಿ ಯಾವ ವಿಕರ್ಮವನ್ನು ಮಾಡುತ್ತೀರಾ ಅಂದರೆ ಪರಮಾತ್ಮ ತಂದೆಯ ಆಜ್ಞೆಯನ್ನು ಮರೆತು ಬಿಡುತ್ತೀರಾ. ಯಾವಾಗ ತಂದೆಯ ಆಜ್ಞೆಯನ್ನು ಮರೆಯುತ್ತೀರೋ ಆಗ ನಿಮ್ಮ ಮೂಲಕ ವಿಕರ್ಮ ನಡೆಯುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ, ಮನ್ಮನಾಭವ ಅಂದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ಆದರೆ ಮಕ್ಕಳು ತಂದೆಯ ಆಜ್ಞೆಯನ್ನು ಸ್ವೀಕಾರ ಮಾಡುವುದಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಮಕ್ಕಳು ವಿಕರ್ಮವನ್ನು ಮಾಡುವಂತವರಾಗಿ ಬಿಡುತ್ತಾರೆ. ಮಕ್ಕಳ ಮೂಲಕ ಬಹಳಷ್ಟು ಪಾಪದ ಕಾರ್ಯ ನಡೆಯುತ್ತದೆ. ಪರಮಾತ್ಮ ತಂದೆ ಬಹಳ ಸಹಜ ರೂಪದಲ್ಲಿ ಮತ್ತು ಬಹಳ ದೊಡ್ಡ ಆಜ್ಞೆಯನ್ನು ಮಕ್ಕಳಿಗೆ ನೀಡುತ್ತಾರೆ. ಆದರೆ ತಂದೆ ಎಷ್ಟೇ ತಲೆಯನ್ನು ಚಚ್ಚಿಕೊಂಡರೂ ಕೂಡ ಮಕ್ಕಳು ಪುನಃ ತಂದೆಯ ನೆನಪನ್ನು ಮರೆತು ಬಿಡುತ್ತಾರೆ. ಏಕೆಂದರೆ ಅರ್ಧ ಕಲ್ಪದಿಂದ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಐದು ನಿಮಿಷ ಕೂಡ ಯಥಾರ್ಥವಾಗಿ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಒಂದು ವೇಳೆ ಇಡೀ ದಿನ ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ನೀವು ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ಲೌಕಿಕ ಜಗತ್ತಿನಲ್ಲಿ ಶಾರೀರಿಕ ಶಿಕ್ಷಣವನ್ನು ಎಲ್ಲರೂ ಕಲಿಯುತ್ತಾರೆ. ಆ ಲೌಕಿಕ ಶಿಕ್ಷಣವನ್ನು ಕೂಡ ಮಕ್ಕಳು ಎಷ್ಟು ಚೆನ್ನಾಗಿ ಕಲಿಯುತ್ತಾರೆ. ಇತಿಹಾಸ ಮತ್ತು ಭೂಗೋಳವನ್ನು ಕಲಿಯುವುದಕ್ಕೋಸ್ಕರ ಎಷ್ಟೊಂದು ಅಭ್ಯಾಸವನ್ನು ಮಾಡುತ್ತಾರೆ. ಆದರೆ ಈ ನೆನಪಿನ ಯಾತ್ರೆಯ ಅಭ್ಯಾಸ ಯಾರಿಗೂ ಸ್ವಲ್ಪ ಕೂಡ ಇಲ್ಲ. ಯಾರು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಮಾಡಿಕೊಂಡಿಲ್ಲ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಹೊಸ ಮಾತಾಗಿದೆ. ಬುದ್ಧಿ ಹೇಳುತ್ತದೆ, ಇಂತಹ ಪರಮಾತ್ಮ ತಂದೆಯನ್ನು ನಾವು ಬಹಳ ಚೆನ್ನಾಗಿ ನೆನಪು ಮಾಡಬೇಕು. ಸ್ವಲ್ಪ ಸಮಯ ಮಾಡಿಕೊಂಡು ಒಂದೆರಡು ತುಂಡು ರೊಟ್ಟಿಯನ್ನು ನೀವು ತಿನ್ನುತ್ತೀರಾ, ಅದು ಕೂಡ ಪರಮಾತ್ಮ ತಂದೆಯ ನೆನಪಿನಲ್ಲೇ ಸ್ಥಿತಾಗಿ ರೊಟ್ಟಿಯನ್ನು ತಿನ್ನುತ್ತೀರಾ. ಎಷ್ಟು ಜಾಸ್ತಿ ಸಮಯ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನೀವು ಪಾವನ ಆಗುತ್ತೀರಾ. ಇಂತಹ ಅನೇಕ ಮಕ್ಕಳಿದ್ದಾರೆ. ಆ ಮಕ್ಕಳ ಬಳಿ ಎಷ್ಟು ಹಣ ಇದೆ ಅಂದರೆ ಆ ಹಣಕ್ಕೆ ಬಡ್ಡಿ ಸಿಗುತ್ತದೆ. ನೀವು ಬಡ್ಡಿಯನ್ನು ಪಡೆದುಕೊಂಡು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ತುಂಡು ರೊಟ್ಟಿಯನ್ನು ತಿಂದರೆ ಸಾಕು. ಆದರೆ ಮಾಯೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ.
ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಈಗಲೂ ಕೂಡ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ಸಮಯ ಅಂತೂ ಬೇಕಾಗುತ್ತದೆ. ಕೆಲವರು ತೀವ್ರ ಗತಿಯಿಂದ ಪುರುಷಾರ್ಥದಲ್ಲಿ ಮುಂದೆ ಹೋಗಿ ಗುರಿಯನ್ನು ತಲುಪಬೇಕು ಎಂದು ಬಯಸುತ್ತಾರೆ. ಆದರೆ ತೀವ್ರ ಗತಿಯಿಂದ ಪುರುಷಾರ್ಥವನ್ನು ಮಾಡಿ ಗುರಿಯನ್ನು ತಲುಪಲು ಸಾಧ್ಯ ಇಲ್ಲ. ಇಲ್ಲಿ ನಿಮಗೆ ಇಬ್ಬರು ತಂದೆಯರಿದ್ದಾರೆ. ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಅಂದ ಮೇಲೆ ಮಕ್ಕಳು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ಬಿಟ್ಟು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನೀವೇ ಮೊದಲು ಪವಿತ್ರ ಆತ್ಮರಾಗಿದ್ದೀರಿ. ಈ ಸೃಷ್ಟಿಗೆ ಬರುವಾಗ ನೀವೆಲ್ಲರೂ ಪವಿತ್ರ ಆತ್ಮ ಆಗಿದ್ದೀರಿ. ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ಈಗ ನೀವೆಲ್ಲರೂ ಪತಿತ ಆತ್ಮ ಆಗಿದ್ದೀರಾ. ಈಗ ಪಾವನ ಆಗುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಯಾವಾಗ ನೀವು ಶ್ರೀಮತದಂತೆ ನಡೆಯುತ್ತೀರೋ ಆಗ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಗ್ಯಾರಂಟಿಯನ್ನು ನೀಡುತ್ತಾರೆ, ನಾನು ನಿಮ್ಮ ಪಾಪವನ್ನು ನಾಶ ಮಾಡುತ್ತೇನೆ ಎಂದು. ತಂದೆಯ ಶ್ರೀಮತದಂತೆ ನಡೆದಾಗ ತಂದೆ ಗ್ಯಾರಂಟಿಯನ್ನು ನೀಡುತ್ತಾರೆ. ಶ್ರೀಮತದಂತೆ ನಡೆದಾಗ ನಿಮ್ಮ ಪಾಪ ನಾಶ ಆಗುತ್ತದೆ ಮತ್ತು ಆತ್ಮರಾದ ನೀವು ಕಂಚನದ ಸಮಾನ ಪಾವನ ಆಗುತ್ತೀರಾ. ನಂತರ ಸತ್ಯಯುಗದಲ್ಲಿ ಕಂಚನದ ಸಮಾನ ದೇಹ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ದೇಹ ಚಿನ್ನದ ಸಮಾನ ಆಗಿರುತ್ತದೆ. ಯಾರು ಈ ದೇವತಾ ಕುಲದ ಆತ್ಮರಾಗಿದ್ದಾರೋ ಅವರು ಈ ಜ್ಞಾನದ ಮಾತನ್ನು ಕೇಳಿ ವಿಚಾರವನ್ನು ಮಾಡುತ್ತಾರೆ. ನಂತರ ಹೇಳುತ್ತಾರೆ, ನೀವು ಹೇಳುತ್ತಿರುವ ಜ್ಞಾನದ ಮಾತು ಸರಿಯಾದ ಮಾತಾಗಿದೆ ಎಂದು. ನೀವೀಗ ಪಾವನ ಆಗಬೇಕು. ಪಾವನ ಆಗಬೇಕು ಅಂದರೆ ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ಮನಸ್ಸಾ ವಾಚ ಕರ್ಮಣ ಸಂಪೂರ್ಣ ಪವಿತ್ರರಾಗಬೇಕು. ಮಾಯೆಯ ಬಿರುಗಾಳಿ ಅವಶ್ಯವಾಗಿ ಬರುತ್ತದೆ. ನೀವೀಗ ಬೇಹದ್ದಿನ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಬಲೆ ನೀವು ಸತ್ಯವನ್ನು ಹೇಳಬಹುದು ಅಥವಾ ಅಸತ್ಯವನ್ನು ಹೇಳಬಹುದು. ಅಂದರೆ ನೀವೀಗ ಸತ್ಯವನ್ನು ಹೇಳಬಹುದು ಅಥವಾ ಸತ್ಯವನ್ನು ಹೇಳದೇ ಇರಬಹುದು. ಆದರೆ ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಮಾಯೆಯ ವಿಕಲ್ಪ ಮಕ್ಕಳ ಸಮ್ಮುಖಕ್ಕೆ ಬಹಳಷ್ಟು ಬರುತ್ತದೆ. ಆದರೆ ಎಂದೂ ಕೂಡ ನೀವು ಕರ್ಮೇಂದ್ರಿಯದಿಂದ ವಿಕರ್ಮವನ್ನು ಮಾಡಬೇಡಿ. ಕರ್ಮೇಂದ್ರಿಯದಿಂದ ನಾವೀಗ ಯಾವುದೇ ಪ್ರಕಾರದ ಪಾಪವನ್ನು ಮಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನ ಅಂತರದ ಮಾತನ್ನು ನೀವೀಗ ಚೆನ್ನಾಗಿ ಬರೆಯಬೇಕು. ಶ್ರೀಕೃಷ್ಣ ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಶಿವ ತಂದೆ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಶ್ರೀಕೃಷ್ಣ ಸರ್ವಗುಣ ಸಂಪನ್ನ ಆದಂತಹ ದೇವತೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ನೀವೆಲ್ಲರೂ ನೋಡಿದ್ದೀರಾ, ಪಾಂಡವರ ಚಿತ್ರವನ್ನು ಬಹಳ ದೊಡ್ಡ ಸೈಜ್ನಲ್ಲಿ ನಿರ್ಮಾಣ ಮಾಡುತ್ತಾರೆ. ಇದರ ಅರ್ಥ ಪಾಂಡವರ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿತ್ತು ಎಂದು. ಪಾಂಡವರ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿತ್ತು. ಪಾಂಡವರ ಬುದ್ಧಿ ತೀಕ್ಷ್ಣ ಬುದ್ಧಿಯಾಗಿತ್ತು. ಆದ್ದರಿಂದ ಜಗತ್ತಿನ ಜನ ಪಾಂಡವರ ಶರೀರವನ್ನು ದೊಡ್ಡ ರೂಪದಲ್ಲಿ ತೋರಿಸಿದ್ದಾರೆ.
ಈಗ ನಿಮ್ಮ ಬುದ್ಧಿ ವಿಶಾಲ ಬುದ್ಧಿಯಾಗಿದೆ. ಜಗತ್ತಿನಲ್ಲಿ ನಿಮ್ಮ ಬುದ್ಧಿ ಎಷ್ಟು ವಿಶಾಲ ಬುದ್ಧಿಯಾಗಿದೆಯೋ ಅಷ್ಟು ಬೇರೆ ಯಾರ ಬುದ್ಧಿಯು ವಿಶಾಲ ಬುದ್ಧಿಯಾಗಿಲ್ಲ. ಈಗ ನಿಮಗೆ ಈಶ್ವರೀಯ ಬುದ್ಧಿ ಪ್ರಾಪ್ತಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ದೊಡ್ಡ ದೊಡ್ಡ ಚಿತ್ರವನ್ನು ನಿರ್ಮಾಣ ಮಾಡಿ ಹಣವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಎಷ್ಟೊಂದು ವೇದ ಶಾಸ್ತ್ರ ಉಪನಿಷತ್ತನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಷ್ಟೊಂದು ಹಣವನ್ನು ವ್ಯರ್ಥವಾಗಿ ಕಳೆದುಕೊಳ್ಳುತ್ತಾ ಬಂದಿದ್ದೀರಾ. ಬೇಹದ್ದಿನ ತಂದೆ ಮಕ್ಕಳ ಸಮ್ಮುಖದಲ್ಲಿ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಅನ್ನು ಹೇಳುತ್ತಿದ್ದಾರೆ. ನೀವೀಗ ಅನುಭವ ಮಾಡುತ್ತೀರಾ, ಪರಮಾತ್ಮ ತಂದೆ ನಮಗೆ ಬಹಳಷ್ಟು ಹಣವನ್ನು ನೀಡಿದ್ದರು. ತಂದೆ ನಮಗೆ ರಾಜಯೋಗವನ್ನು ಕಲಿಸಿ ನಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡಿದ್ದರು. ಲೌಕಿಕ ಜಗತ್ತಿನ ಶಾರೀರಿಕ ಶಿಕ್ಷಣವನ್ನು ಕಲಿತು ಕೆಲವರು ವಕೀಲರಾಗುತ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ಅಲ್ಲೂ ಕೂಡ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ. ಇದು ಈಶ್ವರೀಯ ಶಿಕ್ಷಣ ಆಗಿದೆ. ಈ ಈಶ್ವರೀಯ ಶಿಕ್ಷಣ ನಿಮ್ಮ ಸಂಪಾದನೆಗೆ ಆಧಾರ ಆಗಿದೆ. ಈ ಜ್ಞಾನದ ಶಿಕ್ಷಣದ ಮೂಲಕ ನಿಮಗೆ ಬೇಹದ್ದಿನ ರಾಜ್ಯ ಭಾಗ್ಯ ಸಿಗುತ್ತದೆ. ಭಾಗವತ, ರಾಮಾಯಣ ಮುಂತಾದದರಲ್ಲಿ ಯಾವ ಜ್ಞಾನದ ಮಾತು ಇಲ್ಲ. ರಾಮಾಯಣ ಭಾಗವತದಲ್ಲಿ ಗುರಿ ಉದ್ದೇಶ ಇಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ಆದಂತಹ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದು ಸಂಪೂರ್ಣ ಹೊಸ ಶಿಕ್ಷಣ ಆಗಿದೆ. ಇಲ್ಲಿ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ಸ್ವಯಂ ಭಗವಂತ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಮ್ಮನ್ನು ಹೊಸ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಈ ಜ್ಞಾನದ ಶಿಕ್ಷಣದ ಮೂಲಕ ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ರಾಜ್ಯ ಪದವಿಯಲ್ಲಿ, ಪ್ರಜಾ ಪದವಿಯಲ್ಲಿ ಕೆಲವರ ಅದೃಷ್ಟ ಬಹಳ ಶ್ರೇಷ್ಠ ಆಗಿರುತ್ತದೆ. ಯಾರದ್ದಾದರೂ ಅದೃಷ್ಟದ ಬಾಗಿಲು ತೆರೆದರೆ ಅವರ ನೌಕೆ ಪಾರಾಗಿ ಬಿಡುತ್ತದೆ. ವಿದ್ಯಾರ್ಥಿಗಳು ಸ್ವಯಂ ತಿಳಿದುಕೊಳ್ಳಬಹುದು, ನಾನು ಶಿಕ್ಷಣವನ್ನು ಕಲಿಯುತ್ತಿದ್ದೇನೋ ಅಥವಾ ಇಲ್ಲವೋ, ನಾನೀಗ ಪುನಃ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದೇನೋ ಅಥವಾ ಇಲ್ಲವೋ ಎಂದು. ಶಿಕ್ಷಣದ ಕಡೆ ನಿಮಗೆ ಸಂಪೂರ್ಣ ಗಮನ ಇರಬೇಕು. ಈಗ ನಾವು ಕಲ್ಲು ಬುದ್ಧಿಯವರಾಗಿರುವ ಕಾರಣ ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಯಾರ ಬುದ್ಧಿ ಕಲ್ಲು ಬುದ್ಧಿಯಾಗಿದೆಯೋ ಅವರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ನೀವೀಗ ಚಿನ್ನದ ಸಮಾನ ಬುದ್ಧಿ ಉಳ್ಳವರಾಗಬೇಕು. ಯಾರು ಈಶ್ವರ ತಂದೆಯ ಸೇವೆಯನ್ನು ಮಾಡುತ್ತಾರೋ ಅವರು ಚಿನ್ನದ ಸಮಾನ ಬುದ್ಧಿ ಉಳ್ಳವರಾಗುತ್ತಾರೆ. ಯಾರು ಈಶ್ವರನ ಸೇವೆಯಲ್ಲಿ ಉಪಸ್ಥಿತ ಆಗುತ್ತಾರೋ ಅವರ ಬುದ್ಧಿ ಚಿನ್ನದ ಸಮಾನ ಆಗುತ್ತದೆ. ಬ್ಯಾಡ್ಜ್ನ ಬಗ್ಗೆ ಯಾರಿಗಾದರೂ ನೀವು ಜ್ಞಾನವನ್ನು ತಿಳಿಸುತ್ತೀರಾ? ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಿ. ಭಾರತ ದೇಶ ಮೊದಲು ಸ್ವರ್ಗ ಆಗಿತ್ತು, ಇದು ನಿನ್ನೆಯ ಮಾತಾಗಿದೆ. ಐದು ಸಾವಿರ ವರ್ಷದ ಮಾತು ಎಲ್ಲಿ, ಲಕ್ಷಾಂತರ ವರ್ಷದ ಮಾತು ಎಲ್ಲಿ? ಐದು ಸಾವಿರ ವರ್ಷದ ಮಾತಿಗೂ ಲಕ್ಷಾಂತರ ವರ್ಷದ ಮಾತಿಗೂ ಬಹಳಷ್ಟು ಅಂತರ ಇದೆ. ನೀವೀಗ ಜ್ಞಾನವನ್ನು ತಿಳಿಸುತ್ತೀರಾ, ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿ ಇರುತ್ತಾರೆ.
ಈ ಬ್ಯಾಡ್ಜ್ ನಿಮಗೋಸ್ಕರ ಒಂದು ಭಗವದ್ಗೀತೆಯಾಗಿದೆ. ಈ ಬ್ಯಾಡ್ಜ್ನಲ್ಲಿ ಸಂಪೂರ್ಣ ಜ್ಞಾನದ ಶಿಕ್ಷಣ ಇದೆ. ಮನುಷ್ಯರಿಗೆ ಭಕ್ತಿ ಮಾರ್ಗದ ಭಗವದ್ಗೀತೆಯೇ ನೆನಪಿರುತ್ತದೆ. ಈಗ ಪರಮಾತ್ಮ ತಂದೆಯ ಮೂಲಕ ಸತ್ಯ ಗೀತಾ ಜ್ಞಾನವನ್ನು ಕೇಳಿ ನೀವು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸದ್ಗತಿಯನ್ನು ಪಡೆದುಕೊಳ್ಳುತ್ತೀರಾ. ಭಕ್ತಿ ಮಾರ್ಗದ ಆರಂಭದ ಸಮಯದಲ್ಲಿ ನೀವು ಭಗವದ್ಗೀತೆಯನ್ನು ಓದಿದ್ದೀರಾ. ಭಕ್ತಿ ಮಾರ್ಗದ ಆರಂಭದ ಸಮಯದಲ್ಲಿ ನೀವೇ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡಿದ್ದೀರಾ. ನೀವೀಗ ಪುರುಷಾರ್ಥವನ್ನು ಮಾಡಿ ಬಡವರನ್ನು ಬಂಧನದಿಂದ ಮುಕ್ತ ಮಾಡಬೇಕು. ನೀವೀಗ ಪುರುಷಾರ್ಥವನ್ನು ಮಾಡಿ ಭಕ್ತಿ ಮಾರ್ಗದ ಬಂಧನದಿಂದ ಬಡವರನ್ನು ಮುಕ್ತ ಮಾಡಬೇಕು. ನೀವೀಗ ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಅನೇಕರಿಗೆ ಜ್ಞಾನವನ್ನು ತಿಳಿಸಿದರೆ ಒಬ್ಬರು ಅಥವಾ ಇಬ್ಬರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಒಂದು ವೇಳೆ ಐದು ಜನ ಅಥವಾ ಆರು ಜನ ಒಟ್ಟಿಗೆ ಜ್ಞಾನ ಮಾರ್ಗಕ್ಕೆ ಬಂದರೆ ನೀವು ಸಪರೇಟ್ ಆಗಿ ಫಾರಂ ಅನ್ನು ತುಂಬಿಸಿಕೊಳ್ಳಬೇಕು. ನಂತರ ಸಪರೇಟ್ ಆಗಿ ಜ್ಞಾನವನ್ನು ತಿಳಿಸಬೇಕು. ಇಲ್ಲದಿದ್ದರೆ ಅದರಲ್ಲಿ ಒಬ್ಬರು ಎಂತವರಿರುತ್ತಾರೆ ಅಂದರೆ ಅವರು ಎಲ್ಲರನ್ನೂ ಕೆಡಿಸಿ ಬಿಡುತ್ತಾರೆ. ಅವಶ್ಯವಾಗಿ ಸಪರೇಟ್ ಆಗಿ ಎಲ್ಲರ ಮೂಲಕ ಫಾರಂ ಅನ್ನು ತುಂಬಿಸಿಕೊಳ್ಳಿ. ಒಬ್ಬರು ಫಾರಂ ಅನ್ನು ತುಂಬಿರುವುದನ್ನು ಇನ್ನೊಬ್ಬರು ನೋಡಬಾರದು. ಆಗ ನಿಮಗೆ ಅವರ ಸ್ಥಿತಿ ಹೇಗಿದೆ ಎಂದು ಅರ್ಥ ಆಗುತ್ತದೆ. ಈ ರೀತಿ ಯುಕ್ತಿಯಿಂದ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಆಗ ನೀವು ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ವ್ಯಾಪಾರಿಯಾಗಿದ್ದಾರೆ. ಪರಮಾತ್ಮ ತಂದೆಯ ಜೊತೆಗೆ ಚೆನ್ನಾಗಿ ವ್ಯಾಪಾರವನ್ನು ಮಾಡುವಂತವರು ಬಹಳಷ್ಟು ಬುದ್ಧಿವಂತರಾಗಿರಬೇಕು. ಪರಮಾತ್ಮ ತಂದೆ ನಮ್ಮನ್ನು ಬಹಳಷ್ಟು ಲಾಭದ ಕಡೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಅನೇಕರು ಒಟ್ಟಿಗೆ ಸೇರಿ ಗುಂಪಾಗಿ ಜ್ಞಾನವನ್ನು ಕೇಳಲು ಬರುತ್ತಾರೆ. ಆದರೆ ನೀವು ಅವರಿಗೆ ಹೇಳಬೇಕು, ನೀವೆಲ್ಲರೂ ಸಪರೇಟ್ ಆಗಿ ಫಾರಂ ಅನ್ನು ತುಂಬಿಕೊಡಿ ಎಂದು. ಒಂದು ವೇಳೆ ಅವರು ಧಾರ್ಮಿಕ ವ್ಯಕ್ತಿಗಳಾಗಿದ್ದರೆ ಅವರೆಲ್ಲರಿಗೂ ಒಟ್ಟಿಗೆ ನೀವು ಪ್ರಶ್ನೆಯನ್ನು ಕೇಳಬೇಕು, ನೀವೆಲ್ಲರೂ ಭಗವದ್ಗೀತೆಯನ್ನು ಓದಿದ್ದೀರಾ? ದೇವತೆಗಳಿಗೆ ನೀವು ಮಾನ್ಯತೆಯನ್ನು ನೀಡುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಭಕ್ತರಿಗೆ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆಯ ಭಕ್ತರು ಮತ್ತು ದೇವತೆಗಳ ಭಕ್ತರು ಬೇಗ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕಲ್ಲಿನ ಸಮಾನ ಆಗಿರುವ ವ್ಯಕ್ತಿಗಳನ್ನು ಪಾರಸ್ತ ಸಮಾನ ಮಾಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ದೇಹಾಭಿಮಾನ ಬಹಳ ಕಠೋರವಾದ ಕೊಳಕಾದ ಕಾಯಿಲೆಯಾಗಿದೆ. ಎಲ್ಲಿಯವರೆಗೂ ದೇಹಾಭಿಮಾನ ಸಮಾಪ್ತಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ಮನುಷ್ಯರ ಜೀವನ ಸುಧಾರಣೆ ಆಗುವುದು ಬಹಳ ಕಷ್ಟ ಆಗಿದೆ. ಇಲ್ಲಿ ನಿಮಗೆ ಸಂಪೂರ್ಣ ನಾರಾಯಣಿ ನಶೆ ಇರಬೇಕು. ನಾವು ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೆವು, ಈಗ ಪುನಃ ಅಶರೀರಿಯಾಗಿ ವಾಪಸ್ ಹೋಗಬೇಕು. ಈ ಜಗತ್ತಿನಲ್ಲಿ ಅಂತಹ ಯಾವ ವಸ್ತು ಇದೆ? ಈ ಹಳೆಯ ಜಗತ್ತಿನಲ್ಲಿ ಅಂತಹ ಯಾವ ವಸ್ತುವನ್ನು ಇಡಲಾಗಿದೆ? ಇಲ್ಲಿ ಅಂತಹ ಯಾವ ವಸ್ತುವೂ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವೀಗ ಈ ಜಗತ್ತನ್ನು ಮರೆತು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ.
ಒಬ್ಬ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ಮಕ್ಕಳ ನಡತೆಯಿಂದ ಗೊತ್ತಾಗುತ್ತದೆ ಮಕ್ಕಳು ಚೆನ್ನಾಗಿ ತಂದೆಗೆ ಸಹಯೋಗಿ ಆಗಿದ್ದಾರೋ ಅಥವಾ ಇಲ್ಲವೋ ಎಂದು. ಮಕ್ಕಳು ಕಲ್ಪದ ಮೊದಲಿನಂತೆ ಬಹಳ ಚೆನ್ನಾಗಿ ತಂದೆಗೆ ಸಹಯೋಗಿ ಆಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮನಸ್ಸ ವಾಚ ಕರ್ಮಣ ಪವಿತ್ರರಾಗಿರಬೇಕು. ಕರ್ಮೇಂದ್ರಿಯದಿಂದ ಯಾವ ವಿಕರ್ಮವನ್ನು ಮಾಡಬಾರದು ಅನ್ನುವ ಮಾತಿನ ಎಚ್ಚರಿಕೆ ಇರಬೇಕು. ಕರ್ಮೇಂದ್ರಿಯದ ಮೂಲಕ ಯಾವುದೇ ವಿಕರ್ಮ ನಡೆಯಬಾರದು ಅನ್ನುವ ಮಾತಿನ ಎಚ್ಚರಿಕೆ ಇರಬೇಕು. ಆತ್ಮವನ್ನು ಕಂಚನದ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ದೇಹಾಭಿಮಾನ ಅನ್ನುವ ಬಹಳ ದೊಡ್ಡ ಕಾಯಿಲೆಯಿಂದ ಮುಕ್ತ ಆಗುವುದಕ್ಕೋಸ್ಕರ ನಾರಾಯಣಿ ನಶೆಯಲ್ಲಿ ಇರಬೇಕು. ನಾವೀಗ ಅಭ್ಯಾಸವನ್ನು ಮಾಡಬೇಕು. ನಾನು ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೆ, ಈಗ ಪುನಃ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಇಂದಿನ ವರದಾನ ಆಗಿದೆ ಯೋಗವನ್ನು ಮಾಡುವ ಮತ್ತು ಯೋಗವನ್ನು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆಗೆ ಪ್ರಯೋಗಿ ಆತ್ಮ ಆಗಿ ಬಾಪ್ದಾದ ನೋಡುತ್ತಿದ್ದಾರೆ. ಮಕ್ಕಳು ಯೋಗವನ್ನು ಮಾಡುವ ಮಾತಿನಲ್ಲಿ ಬುದ್ಧಿವಂತರಾಗಿದ್ದಾರೆ ಮತ್ತು ಯೋಗವನ್ನು ಮಾಡಿಸುವ ಮಾತಿನಲ್ಲಿ ಬುದ್ಧಿವಂತರಾಗಿದ್ದಾರೆ. ಅಂದ ಮೇಲೆ ಹೇಗೆ ಯೋಗವನ್ನು ಮಾಡುವ ಮತ್ತು ಮಾಡಿಸುವ ಮಾತಿನಲ್ಲಿ ಯೋಗ್ಯರಾಗಿದ್ದೀರೋ ಅದೇ ರೀತಿ ಯೋಗವನ್ನು ಪ್ರಯೋಗದಲ್ಲಿ ತರುವಂತಹ ಮಾತಿನಲ್ಲಿ ಯೋಗ್ಯರಾಗಿ ಮತ್ತು ಅನ್ಯರನ್ನು ಯೋಗ್ಯರನ್ನಾಗಿ ಮಾಡಿ. ಈಗ ನಮ್ಮ ಜೀವನ ಪ್ರಯೋಗಿ ಜೀವನ ಆಗಬೇಕು. ಈಗ ಯೋಗವನ್ನು ಜೀವನದಲ್ಲಿ ಪ್ರಯೋಗದಲ್ಲಿ ತರುವ ಅವಶ್ಯಕತೆ ಇದೆ. ಅಂದ ಮೇಲೆ ಎಲ್ಲದಕ್ಕಿಂತ ಮೊದಲು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಯೋಗದ ಪ್ರಯೋಗದ ಮೂಲಕ ನಾನು ನನ್ನ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಂಡಿದ್ದೇನೆ ತಾನೆ? ಯೋಗದ ಪ್ರಯೋಗದ ಮೂಲಕ ನನ್ನ ಸಂಸ್ಕಾರವನ್ನು ನಾನು ಎಷ್ಟು ಪರಿವರ್ತನೆ ಮಾಡಿಕೊಂಡಿದ್ದೇನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ಶ್ರೇಷ್ಠ ಸಂಸ್ಕಾರವೇ ಶ್ರೇಷ್ಠ ಸಂಸಾರದ ರಚನೆಗೆ ಫೌಂಡೇಶನ್ ಆಗಿದೆ. ಒಂದು ವೇಳೆ ಫೌಂಡೇಶನ್ ಶಕ್ತಿಶಾಲಿಯಾಗಿದ್ದರೆ ಉಳಿದ ಎಲ್ಲಾ ಮಾತು ಸ್ವತಃ ಶಕ್ತಿಶಾಲಿ ಆಗೇ ಬಿಡುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಅನುಭವಿ ಆತ್ಮರು ಎಂದು ವಾಯುಮಂಡಲದ ಬಣ್ಣದ ಪ್ರಭಾವಕ್ಕೆ ವಶ ಆಗಲು ಸಾಧ್ಯ ಇಲ್ಲ, ಅಥವಾ ಅನುಭವಿ ಆತ್ಮರು ಸಂಘದ ಬಣ್ಣವನ್ನು ಎಂದೂ ಹಚ್ಚಿಕೊಳ್ಳಲು ಸಾಧ್ಯ ಇಲ್ಲ. ನಾವೆಲ್ಲರೂ ಈಗ ಅನುಭವಿ ಆತ್ಮರಾಗಿದ್ದೇವೆ. ಆದ್ದರಿಂದ ವಾತಾವರಣದ ಬಣ್ಣ ನಮಗೆ ಹತ್ತಲು ಸಾಧ್ಯ ಇಲ್ಲ. ಕೆಟ್ಟ ವ್ಯಕ್ತಿಗಳ ಸಂಘದ ಬಣ್ಣ ನಮಗೆ ಹತ್ತಲು ಸಾಧ್ಯ ಇಲ್ಲ. ಏಕೆಂದರೆ ಕೆಟ್ಟವರ ಸಂಘದ ಅನುಭವ ಕೂಡ ನಮಗೆ ಆಗಿದೆ, ವಾತಾವರಣದ ಅನುಭವ ಕೂಡ ನಮಗೆ ಆಗಿದೆ. ಆದ್ದರಿಂದ ಅನುಭವಿಗಳಾದ ನಾವು ಕೆಟ್ಟ ಸಂಘದ ಬಣ್ಣವನ್ನು ಹಚ್ಚಿಕೊಂಡು ಯಾವ ಕಾರಣಕ್ಕೂ ಕೆಟ್ಟವರಾಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಸದಾ ಖುಷಿಯ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಾ ಸರ್ವ ವಿಘ್ನಗಳಿಂದ ಮುಕ್ತ ಆದಂತಹ ವಿಘ್ನಹರ್ತಾಗಿ ಅಥವಾ ಸರ್ವ ಕಷ್ಟವನ್ನು ಸಹಜವನ್ನಾಗಿ ಮಾಡಿಕೊಳ್ಳುವಂತವರಾಗಿ. ಯಾವಾಗ ಸಂಕಲ್ಪದಲ್ಲಿ ದೃಢತೆ ಇರುತ್ತದೆಯೋ ಆಗ ಸರ್ವ ವಿಘ್ನಗಳನ್ನು ದೂರ ಮಾಡುವಂತಹ ವಿಘ್ನಹರ್ತ ಆಗುತ್ತೀರಾ. ಯಾವಾಗ ಸಂಕಲ್ಪದಲ್ಲಿ ದೃಢತೆ ಇರುತ್ತದೆಯೋ ಆಗ ಸರ್ವ ಕಷ್ಟವನ್ನು ಸಹಜವಾಗಿ ಪಾರು ಮಾಡಿಕೊಳ್ಳುವಂತವರಾಗುತ್ತೀರಾ ಮತ್ತು ಆಗ ನಿಮ್ಮ ಸ್ಥಿತಿ ಡಬ್ಬಲ್ ಲೈಟ್ ಸ್ಥಿತಿಯಾಗಿರುತ್ತದೆ. ನನ್ನದು ಅನ್ನುವುದು ಏನೂ ಇಲ್ಲ, ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಯಾವಾಗ ಸ್ವಯಂನ ಮೇಲೆ ಜವಾಬ್ದಾರಿಯ ಹೊರೆಯನ್ನು ಹೊತ್ತುಕೊಳ್ಳುತ್ತೀರೋ ಆಗ ಎಲ್ಲಾ ಪ್ರಕಾರದ ವಿಘ್ನ ನಿಮ್ಮ ಬಳಿ ಬರುತ್ತದೆ. ನನ್ನದು ಅನ್ನುವುದು ಏನೂ ಇಲ್ಲ, ಎಲ್ಲ ಪರಮಾತ್ಮ ತಂದೆಯದ್ದಾಗಿದೆ ಎಂದು ತಿಳಿದುಕೊಂಡಾಗ ಸರ್ವ ವಿಘ್ನಗಳಿಂದ ಮುಕ್ತಾಗಿ ನಿರ್ವಿಘ್ನ ಸ್ಥಿತಿಯಲ್ಲಿ ಇರುತ್ತೀರಾ. ಅಂದ ಮೇಲೆ ನಾವೀಗ ನಿರ್ವಿಘ್ನ ಸ್ಥಿತಿಯಲ್ಲಿ ಇರುವಂತಹ ಆತ್ಮರಾಗಬೇಕು. ಒಳ್ಳೆಯದು. Omshanti.